ಹೇ ಗೈಸ್, ಹಾಯ್ ಎಲ್ಲರೂ, welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂಥ ಕಾರಣ ಏನಪ್ಪ ಅಂದ್ರೆ, ಹೌದು, ಮಾದೇವ ಸಿನಿಮಾ, ಇದರ ಜೊತೆಗೆ ಕುಬೇರ ಸಿನಿಮಾ, ಎರಡೂ ಸಿನಿಮಾಗಳು ಬಾಕ್ಸ್ ಆಫೀಸ್ನಲ್ಲಿ ಎಷ್ಟು ಕಲೆಕ್ಷನ್ ಮಾಡಿದೆ ಏನ್ ಕತೆ ಅಂತ ಕಂಪ್ಲೀಟ್ ಇನ್ಫಾರ್ಮೇಷನ್ ನಾನು ಇದೇ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಇದರ ಜೊತೆಗೆ ಇನ್ನೊಂದು ಬಿಗ್ ಅಪ್ಡೇಟ್ ಇರುವಂಥದ್ದು ಕಲ್ಕಿ ಸಿನಿಮಾದಿಂದ. ಅಪ್ಡೇಟ್ ಏನು ಅಂತ ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ ತಿಳಿಸ್ತೀನಿ. ಇದರ ಜೊತೆಗೆ ನಿಮ್ಗೇನಾದರೂ ಸಿನಿಮಾಗಳ ಕಲೆಕ್ಷನ್ ವಿಚಾರವಾಗಿ ತಿಳ್ಕೋಬೇಕು ಅಂತ ಕ್ಯೂರಿಯಾಸಿಟಿ ಇದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಈ ಕೂಡ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ವಿಡಿಯೋ ಅಂದ್ರೆ ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಮಾಡಿ ಫೇಸ್ಬುಕ್ ಆದ್ರೂ ಮಾತ್ರ ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋ ನಾಶ ಮಾಡೋಣ. ಅದು ಮೊದಲು ಕಲ್ಕಿ ಸಿನಿಮಾದ ಅಪ್ಡೇಟ್ನ ವಿಚಾರಕ್ಕೆ ಬರೋಣ. ಕೊನೆಯದಾಗಿ ಮಾದೇವ ಸಿನಿಮಾ ಹಾಗೂ ಕುಬೇರ ಸಿನಿಮಾ ಬಾಕ್ಸಸ್ನ ಕಲೆಕ್ಷನ್ ಬಗ್ಗೆ ಕೊನೆಯದಾಗಿ ಮಾತಾಡೋಣ. ಅದು ಕಲ್ಕಿ ಚಿತ್ರ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಹೋದ ವರ್ಷ ಈ ಒಂದು ಸಿನಿಮಾ ರಿಲೀಸ್ ಆಗಿತ್ತು. ಈ ಒಂದು ಸಿನಿಮಾದಲ್ಲಿ ಕಮಲ್ ಹಾಸನ್ ಅವರು ಮುಖ್ಯ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ರು. ಅದರ ಜೊತೆಗೆ ಹೀರೋ ಆಗಿ ಪ್ರಭಾಸ್ ಅವರು ಕೂಡ ಈ ಒಂದು ಸಿನಿಮಾದಲ್ಲಿ ಅಭಿನಯ ಮಾಡಿರುವಂಥದ್ದು. ಸೊ ಈ ಒಂದು ಸಿನಿಮಾ ಪ್ರತಿಯೊಬ್ಬ ಅಂದ್ರೆ ನೋಡುವಂತ ಪ್ರಜೆಗಳಿಗೆ ತುಂಬಾ ಇಷ್ಟ ಆಗಿತ್ತು. ಮತ್ತೆ ಇನ್ನೊಂದು ಚಾಪ್ಟರ್ಗೂ ಕೂಡ ಕಾಯ್ತಾ ಇದ್ರು. ಇದೀಗ ಒಂದು ಬಿಗ್ ಬ್ರೇಕ್ ಬ್ರೇಕ್ನ ತಂಗಕ್ಕೆ ಮುಟ್ಟಿರುವಂಥದ್ದು ಒಂದು ಚಿತ್ರತಂಡ ಏನಪ್ಪಾ ಅಂದ್ರೆ ಒಂದು ಬಿಗ್ ಅಪ್ಡೇಟ್ ಅಂತ ಹೇಳಿದ್ರೆ ತಪ್ಪಲ್ಲ ಅದು. ಸೊ ಚಾಪ್ಟರ್ ಟು ಬಗ್ಗೆ ಕುತೂಹಲದಿಂದ ಕಾಯ್ತಿರುವಂತಹ ಪ್ರೇಕ್ಷಕರಿಗೆ ಇದು ಇದೊಂದು ಬಿಗ್ ನ್ಯೂಸ್ ಅಂತ ಹೇಳಿದ್ರೆ ತಪ್ಪಲ್ಲ ಅದು. ಇದೇ ವರ್ಷ ಸೆಪ್ಟೆಂಬರ್ ತಿಂಗಳಲ್ಲಿ ಈ ಒಂದು ಏನಿದೆ ಕಲ್ಕಿ ಚಾಪ್ಟರ್ ಟು ಚಿತ್ರೀಕರಣ ಪ್ರಾರಂಭ ಮಾಡ್ತೀವಿ ಅಂತ ಸ್ವತಃ ಚಿತ್ರತಂಡದವರೇ ಒಂದು ಮಾಹಿತಿನ ಈಗ ಇದೀಗ ಬಿಟ್ಕೊಟ್ಟಿರುವಂಥದ್ದು. ಅದೇ ಇದಾದ ನಂತರ ಈ ಒಂದು ಸಿನಿಮಾ ಯಾವಾಗ ರಿಲೀಸ್ ಮಾಡ್ತೀವಿ ಅಂತಲೂ ಕೂಡ ಒಂದು ಕ್ಲೂನ ಕೊಟ್ಟಿರುವಂಥದ್ದು ಏನಪ್ಪಾ ಅಂದ್ರೆ ಜೂನ್ ತಿಂಗಳು ಅಷ್ಟೊತ್ತಿಗೆ, ಅಂದ್ರೆ ನೆಕ್ಸ್ಟ್ ವರ್ಷ ಜೂನ್ ತಿಂಗಳು ಅಷ್ಟೊತ್ತಿಗೆ ಒಂದು ಸಿನಿಮಾದ ಏನೇನು ಕೆಲಸಗಳಿರುತ್ತೆ ಎಲ್ಲಾನು ಕೂಡ ಕಂಪ್ಲೀಟ್ ಮಾಡ್ತೀವಿ. ಸೊ ಆ ಒಂದು ತಿಂಗಳಲ್ಲಿ ನಿಮಗೆ ರಿಲೀಸ್ ಡೇಟ್ನ ಫಿಕ್ಸ್ ಮಾಡ್ತೀವಿ ಅಂತಲೂ ಕೂಡ ಸ್ವತಃ ಚಿತ್ರತಂಡನೇ ಒಂದು ವರದಿನ ಕೊಟ್ಟಿರುವಂಥದ್ದು. ಹೌದು. ಸೊ ನೆಕ್ಸ್ಟ್ ತಿಂಗಳು ನೆಕ್ಸ್ಟ್ ವರ್ಷದಷ್ಟೊತ್ತಿಗೆ ಜುಲೈ ಆಗಸ್ಟಕ್ಕೆ ಒಂದು ಸಿನಿಮಾ ಕಂಪ್ಲೀಟ್ ಆಗಿ ಮುಗ್ದೋಗಿರುತ್ತೆ. ಸೊ ರಿಲೀಸ್ ಡೇಟ್ನು ಕೂಡ ಫಿಕ್ಸ್ ಮಾಡ್ತೀವಿ ಅಂತ ಸ್ವತಃ ಚಿತ್ರತಂಡದವರೇ ಈ ಒಂದು ಮಾಹಿತಿನ ಕೊಟ್ಟಿರುವಂಥದ್ದು. ಸುದೀಕ ಬಾಕ್ಸಸ್ನ ಕಲೆಕ್ಷನ್ ವಿಚಾರಕ್ಕೆ ಬಂದ್ರೆ ಮೊದಲು ಮಾದೇವ ಸಿನಿಮಾ ಕಲೆಕ್ಷನ್ ವಿಚಾರ ಬಗ್ಗೆ ಮಾತಾಡೋಣ. ಹೌದು, ಮಾದೇವ ಸಿನಿಮಾ ಇದಕ್ಕೆ ರಿಲೀಸ್ ಆಗಿ ಒಟ್ಟು ಇಪ್ಪತ್ತೊಂದು ದಿನ ಕಳೆದಿದೆ. ನಿನ್ನೆ ಒಂದು ಸಿನಿಮಾ ಇಪ್ಪತ್ತೊಂದನೇ ದಿನ ಕಲೆಕ್ಷನ್ ಮಾಡಿರುವಂಥದ್ದು ಒಟ್ಟು ಒಂಬತ್ತು ಲಕ್ಷ ಅಷ್ಟಾಗಿರುತ್ತೆ. ಅಂದ್ರೆ ರಿಲೀಸ್ ಆಗಿರೋದ್ರಿಂದ ಇಲ್ಲಿವರೆಗೂ ಈ ಒಂದು ಸಿನಿಮಾ ಅತಿ ಕಡಿಮೆ ಕಲೆಕ್ಷನ್ ಮಾಡಿರುವಂಥದ್ದು ನಿನ್ನೆ ಅಂತ ಹೇಳಿದ್ರೆ ತಪ್ಪಲ್ಲ. ಒಂಬತ್ತು ಲಕ್ಷಕ್ಕೆ ಬಂದು ನಿಂತಿರುವಂಥದ್ದು ಮಾದೇವ ಸಿನಿಮಾ. ಸೊ ಇದಾದ ನಂತರ ಥ್ರೂಔಟ್ ಕರ್ನಾಟಕದಲ್ಲಿ ಒಂದು ಸಿನಿಮಾ ಇಪ್ಪತ್ತೊಂದು ದಿನಗಳಲ್ಲಿ ಕಲೆಕ್ಷನ್ ಮಾಡಿರುವಂಥದ್ದು ಒಟ್ಟು ಮೊತ್ತ ಎಷ್ಟಪ್ಪ ಅಂದ್ರೆ ಬಾಕ್ಸ್ ಆಫೀಸ್ನಲ್ಲಿ ಐದು ಕೋಟಿ ಹತ್ತು ಲಕ್ಷ ಅಷ್ಟಾಗಿರುತ್ತೆ. ಅಂದ್ರೆ ಫೈವ್ ಕ್ರೋರ್ಸ್ ಟೆನ್ ಲ್ಯಾಕ್ಸ್ ಅಷ್ಟು ಈ ಒಂದು ಸಿನಿಮಾ ಥ್ರೂಔಟ್ ಕರ್ನಾಟಕದಲ್ಲಿ ಟ್ವೆಂಟಿ ಒನ್ ಡೇಸಲ್ಲಿ ಕಲೆಕ್ಷನ್ ಮಾಡಿರುವಂಥದ್ದು. ಹಾಗೆ ಥ್ರೂಔಟ್ ಇಂಡಿಯಾದಲ್ಲಿ ಮಾದೇವ ಸಿನಿಮಾ ಟ್ವೆಂಟಿ ಒನ್ ಡೇಸಲ್ಲಿ ಕಲೆಕ್ಷನ್ ಮಾಡಿರುವಂಥ ಒಟ್ಟು ಮೊತ್ತ ಎಷ್ಟಪ್ಪ ಅಂದ್ರೆ ಐದು ಕೋಟಿ ಎಪ್ಪತ್ತ ಎರಡು ಲಕ್ಷ ಅಷ್ಟಾಗಿರುತ್ತೆ. ಅಂದ್ರೆ five crore seventy two lakhs ಅಷ್ಟು ಮಾದೇವ ಸಿನಿಮಾ ಟ್ವೆಂಟಿ ಒನ್ ಡೇಸಲ್ಲಿ ಥ್ರೂಔಟ್ ಇಂಡಿಯಾದಲ್ಲಿ ಕಲೆಕ್ಷನ್ ಮಾಡಿರುವಂಥದ್ದು. ಇದಾದ ನಂತರ ಕುಬೇರ ಸಿನಿಮಾ ಬಾಕ್ಸಸ್ನ ಕಲೆಕ್ಷನ್ ವಿಚಾರಕ್ಕೆ ಬಂದ್ರೆ ಈ ಒಂದು ಸಿನಿಮಾ ಪರ್ಟಿಕ್ಯುಲರ್ಲಿ ಕಾಲಿವುಡ್ನಿಂದ ಬಂದಂಥ ಸಿನಿಮಾ ಇದಾಗುತ್ತೆ. ಸೊ ಈ ಒಂದು ಸಿನಿಮಾದಲ್ಲಿ ಧನುಷ್ ಅವರು ಆಕ್ಟ್ ಮಾಡಿರುವಂಥದ್ದು ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಸೊ ಈ ಒಂದು ಸಿನಿಮಾ ಇದೀಗ ರಿಲೀಸ್ ಆಗಿ ಒಟ್ಟು ಏಳು ದಿನ ಕಳೆದಿರುವಂಥದ್ದು, ಅಂದ್ರೆ ಒಂದು ವೀಕ್ ಕಂಪ್ಲೀಟ್ ಆಗಿದೆ.
ನಿನ್ನೆಗೆ ಒಂದು ಸಿನಿಮಾ ಒಂದು ವೀಕ್ ಕಂಪ್ಲೀಟ್ ಆಗಿದೆ ರಿಲೀಸ್ ಆಗಿ. ಅದು ನಿನ್ನೆ ಒಂದು ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಕಲೆಕ್ಷನ್ ಮಾಡಿರುವಂಥ ಒಟ್ಟು ಮೊತ್ತ ಎಷ್ಟಪ್ಪ ಅಂದ್ರೆ ಮೂರು ಕೋಟಿ ಮೂವತ್ತ ಐದು ಲಕ್ಷ ಅಷ್ಟಾಗಿರುತ್ತೆ. ಅಂದ್ರೆ three crores thirty five lakhs ಅಷ್ಟು ಈ ಒಂದು ಸಿನಿಮಾ ನಿನ್ನೆ ಕಲೆಕ್ಷನ್ ಮಾಡಿರುವಂಥದ್ದು ಏಳನೇ ದಿನಕ್ಕೆ. ಹಾಗೆ ಈ ಒಂದು ಸಿನಿಮಾ ಥ್ರೂಔಟ್ ಇಂಡಿಯಾದಲ್ಲಿ ಐದು ಲ್ಯಾಂಗ್ವೇಜ್ಗಳಲ್ಲಿ ಟೋಟಲ್ ಆಗಿ ಏಳು ದಿನಗಳಲ್ಲಿ ಥ್ರೂಔಟ್ ಇಂಡಿಯಾದಲ್ಲಿ ಕಲೆಕ್ಷನ್ ಮಾಡಿರುವಂತಹ ಒಟ್ಟು ಮೊತ್ತ ಬಾಕ್ಸ್ ಆಫೀಸ್ನಲ್ಲಿ ಎಷ್ಟಪ್ಪ ಅಂದ್ರೆ ಅರವತ್ತ ಒಂಬತ್ತು ಕೋಟಿ ಎಷ್ಟಾಗಿರುತ್ತೆ. ಅಂದ್ರೆ ಸಿಕ್ಸ್ಟಿ ನೈನ್ ಕ್ರೋರ್ಸ್ ಅಷ್ಟು ಈ ಒಂದು ಸಿನಿಮಾ ಥ್ರೂಔಟ್ ಇಂಡಿಯಾದಲ್ಲಿ ಸೆವೆನ್ ಡೇಸಲ್ಲಿ ಕಲೆಕ್ಷನ್ ಮಾಡಿರುವಂಥದ್ದು. ಈಗ ಸಮರೈಸ್ ಮಾಡಬೇಕು ಅಂದ್ರೆ ಕುಬೇರ ಸಿನಿಮಾ ಟ್ವೆಂಟಿ ಒನ್ ಡೇಸಲ್ಲಿ ಥ್ರೂಔಟ್ ಇಂಡಿಯಾದಲ್ಲಿ ಕಲೆಕ್ಷನ್ ಮಾಡಿರುವಂತಹ ಒಟ್ಟು ಮೊತ್ತ ಐದು ಕೋಟಿ ಎಪ್ಪತ್ತ ಎರಡು ಲಕ್ಷ, ಅಂದ್ರೆ five crore seventy two lakhs ಅಷ್ಟಾಗಿದ್ರೆ, ಕುಬೇರ cinema seven ಡೇಸಲ್ಲಿ ಕಲೆಕ್ಷನ್ ಮಾಡಿರುವಂಥದ್ದು ಒಟ್ಟು ಬಾಕ್ಸಸ್ನಲ್ಲಿ ಥ್ರೂಔಟ್ ಇಂಡಿಯಾದಲ್ಲಿ ಕಲೆಕ್ಷನ್ ಮಾಡಿರುವಂತಹ ಒಟ್ಟು ಮೊತ್ತ ಎಷ್ಟಪ್ಪ ಅಂದ್ರೆ ಸಿಕ್ಸ್ಟಿ ನೈನ್ ಕ್ರೋರ್ಸ್, ಅಂದ್ರೆ ಅರವತ್ತ ಒಂಬತ್ತು ಕೋಟಿ ಎಷ್ಟಾಗಿರುತ್ತೆ. ಹಾಗೆ ನಿಮಗೆ ಒಂದು ವಿಡಿಯೋ ಇನ್ಫಾರ್ಮೇಟಿವ್ ಆಯಿತು ಅಂತ. ಸೊ ನಿಮ್ಗೇನಾದರೂ ಸಿನಿಮಾಗಳ ಕಲೆಕ್ಷನ್ ಬಗ್ಗೆ ತಿಳ್ಕೊಬೇಕು ಅಂತ ಕ್ಯೂರಿಯಾಸಿಟಿ ಇದ್ರೆ ಮಿಸ್ ಮಾಡ್ತಾ ನಮ್ಮ ಚಾನಲ್ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.